ಯಾರ್ಯಾರೆಲ್ಲ B S N L ಸಿಮ್ಮನ್ನು ಬಳಸ್ತಾ ಇದ್ದೀರಾ ಎಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕೆ ಅಂತಂದರೆ ತುಂಬಾ ಕಡಿಮೆ ಬೆಲೆಯೊಳಗಡೆ ರೀಚಾರ್ಜ್ ಪ್ಲಾನನ್ನು ತಂದಿರೋ ಅಂಥದ್ದು. ನಾನು ಈ ಒಂದು ವಿಡಿಯೋದೊಳಗಡೆ ಮೂರು ರೀಚಾರ್ಜ್ ಪ್ಲಾನ್ಗಳು, ಅದು ಕೂಡ ಅತಿ ಕಡಿಮೆ ಬೆಲೆಯೊಳಗಡೆ ತಂದಿರೋ ಅಂಥದ್ರ ಬಗ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನಿಜವಾಗ್ಲೂ ಯಾವ ರೀತಿಯಾಗಿ ಅಂತಂದರೆ ಅನ್ಲಿಮಿಟೆಡ್ ಕಾಲ್ಸ್ ಆಗಿರ್ಬೋದು, ಡೇಟಾ ಆಗಿರಬಹುದು, ಒಬ್ಬೊಬ್ಬ ಎಷ್ಟೆಲ್ಲ ಬೆನಿಫಿಟ್ಸ್ ಇದ್ದಾವೆ ಪ್ರತಿಯೊಂದು ಪ್ಲಾನ್ ಬಗ್ಗೆ ಕೂಡ ಡೀಟೇಲ್ ಆಗಿ ಹೇಳ್ತೇನೆ. ನಿಮಗೆ ಯಾವುದು ಇಷ್ಟ ಅದನ್ನು ನೀವು ರೀಚಾರ್ಜ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಚಿಕ್ಕ ಲೈಕನ್ನು ಮಾಡಿ ಅಂತ ಹೇಳ್ತೇನೆ. ನೋಡಿ ಸ್ನೇಹಿತರೆ, ಇತ್ತೀಚೆಗಂತೂ ನಾವು ನೋಡಬೇಕಾ, ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಎಲ್ಲ ಕೂಡ ರೀಚಾರ್ಜ್ ಪ್ಲಾನ್ಗಳ ಬೆಲೆಯನ್ನು ದುಬಾರಿ ಮಾಡಿಬಿಟ್ಟಿದ್ದಾವೆ. ಇವುಗಳಿಂದ ಮೊಬೈಲ್ ಬಳಸುವಂತಹ ಎಲ್ಲರ ಜೇಬ್ಗೆ ಕತ್ರಿ ಬಿದ್ದುಬಿಟ್ಟಿದೆ ಅಂತಲೇ ಹೇಳ್ಬೋದು. ಅಷ್ಟು ದುಬಾರಿ ವೆಚ್ಚದಲ್ಲಿ ರೀಚಾರ್ಜ್ ಪ್ಲಾನ್ಗಳನ್ನು ತಂದಿರುವಂಥದ್ದು. ಇತ್ತೀಚೆಗೇನೆ ಟ್ರಾಯ್ ಆದೇಶವನ್ನು ಕೂಡ ಮಾಡಿತ್ತು. ಕೇವಲ ಎಸ್ ಎಮ್ ಎಸ್ ಮತ್ತು ಕಾಲ್ ಮಾತ್ರ ಇರೋ ರೀತಿಯಾಗಿ ರೀಚಾರ್ಜ್ ಪ್ಲಾನನ್ನು ಹೊರಗಡೆ ತನ್ನಿ ಅಂತ ಹೇಳಿದ್ರು ಕೂಡ ಜಿಯೋ ಮತ್ತು ಏರ್ಟೆಲ್ ಈ ರೀತಿಯಾದಂತಹ ಟೆಲಿಕಾಂ ಕಂಪನಿಗಳು ಅಂತಂದರೆ ಪ್ರೈವೇಟ್ ಟೆಲಿಕಾಂ ಕಂಪನಿಗಳು ಅಲ್ವಾ, ಅವು ಹೊಸ ರೀಚಾರ್ಜ್ ಪ್ಲಾನ್ಗಳನ್ನು ತಂದಿದ್ರು ಕೂಡ ಅವು ಕೂಡ ತುಂಬಾ ದುಬಾರಿಯಾಗಿ ಇದ್ವು. ಹಾಗಾಗಿ ಈ ಒಂದು ನಮ್ಮ ಸರ್ಕಾರದ ಏಕೈಕ ಟೆಲಿಕಾಂ ಸಂಸ್ಥೆ ಆಗಿರುವಂತಹ B S N L ತುಂಬಾ ಕಡಿಮೆ ದುಡ್ಡಿನಲ್ಲಿ ರೀಚಾರ್ಜ್ ಪ್ಲಾನ್ಗಳನ್ನು ತಂದಿರುವಂಥದ್ದು ನಿಜಕ್ಕೂ ಒಳ್ಳೆಯ ಖುಷಿಯ ವಿಚಾರ ಅಂತಲೇ ಹೇಳಬಹುದು. ಇವಾಗಂತೂ ಜಿಯೋ ಮತ್ತು ಏರ್ಟೆಲ್ ಇವುಗಳನ್ನು ಬಿಟ್ಟು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡಿಸ್ಕೊಳ್ತಿರೋವಂಥವ್ರು ಕೂಡ ತುಂಬ ಜನ ಆಗೋಗಿದ್ದಾರೆ. ಯಾಕೆ ಅಂತಂದರೆ ಅದರಲ್ಲಿ ತುಂಬ ದುಬಾರಿ ವೆಚ್ಚದಲ್ಲಿ ಇರುವಂಥದ್ದು. ಆದರೆ B S N L ನಿಜವಾಗ್ಲೂ ತುಂಬ ಕಡಿಮೆ ಪ್ರೈಸ್ಗೇನೆ ರೀಚಾರ್ಜ್ ಪ್ಲಾನ್ನ ಕೊಟ್ಟಿರೋ ಅಂಥದ್ದು. ಹಾಗಾಗಿ ನಿಮಗೆ ತಿಳಿಸ್ಕೊಡ್ತೇನೆ ಮೂರು ರೀಚಾರ್ಜ್ ಪ್ಲಾನ್ಗಳನ್ನು. ಆರು ತಿಂಗಳ ವ್ಯಾಲಿಡಿಟಿ ಇರುವಂತಹ ರೀಚಾರ್ಜ್ ಪ್ಲಾನ್ಗಳು ಇರ್ತವೆ, ಏನೇನೆಲ್ಲ ಉಪಯೋಗಗಳು ಇದ್ದಾವೆ ಮತ್ತು ಎಷ್ಟು ಪ್ರೈಸ್ ಇದೆ ಎಲ್ಲ ಕೂಡ ತಿಳಿಸ್ಕೊಡ್ತೇನೆ. ಒಂದೊಂದೇ ನೋಡೋಣ ಬನ್ನಿ. ಮೊದಲಿಗೆ ಹೇಳುವಂತಹ ರೀಚಾರ್ಜ್ ಪ್ಲಾನ್ ಎಷ್ಟು ದಿನದ್ದು ಅಂತ ಅಂದರೆ ನೋಡಿ ಸ್ನೇಹಿತರೆ, ನೂರ ಎಂಬತ್ತು ದಿನಗಳ ವ್ಯಾಲಿಡಿಟಿ ಇರೋವಂಥದ್ದು. ತಿಂಗಳಿಗೆ ನೂರು ಚಿಲ್ಲರೆ ಅಷ್ಟೇ ಬೀಳುತ್ತೆ, ಜಾಸ್ತಿ ಅಂತೂ ಬೀಳೋದೇ ಇಲ್ಲ. ಇದರಲ್ಲಿ ಪ್ರತಿದಿನ ಕೂಡ ನೂರು ಎಸ್ ಎಮ್ ಎಸ್ ಸಿಗ್ತಾ ಇದೆ. ಮತ್ತು ದೇಶದಾದ್ಯಂತ ಫ್ರೀ ಕಾಲಿಂಗ್ ಅನ್ನುವಂಥದ್ದು ಇರುತ್ತೆ, ಅನ್ಲಿಮಿಟೆಡ್ ಕಾಲಿಂಗ್ ಅನ್ನುವಂಥದ್ದು ಕೂಡ ಇರುತ್ತೆ, ಸರಿನಾ? ಮತ್ತು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತ ಅಂದರೆ ಈ ಒಂದು ರೀಚಾರ್ಜ್ ಪ್ಲಾನ್ ಒಳಗಡೆ ಈ ಸರ್ಕಾರಿ ಸಂಸ್ಥೆ ಆಗಿರುವಂತಹ B S N L ತೊಂಬತ್ತು ಜಿ ಬಿ ಡೇಟಾವನ್ನು ಕೂಡ ಕೊಡ್ತಾ ಇರುವಂಥದ್ದು. ನೀವು ಅದನ್ನು ಬಳಸ್ಕೊಳ್ಬಹುದು. ಮತ್ತು ತುಂಬಾ ಕಡಿಮೆ ಬೆಲೆ ಅಂತ ಹೇಳಿದೆ, ಎಷ್ಟು ಅಂತಂದರೆ ಕೇವಲ ಎಂಟುನೂರ ತೊಂಬತ್ತ ಏಳು, ಅದು ಕೂಡ ಆರು ತಿಂಗಳ ವ್ಯಾಲಿಡಿಟಿ ಇರೋವಂಥದ್ದು ಅಂತಂದರೆ ನಿಜವಾಗ್ಲೂ ಜಿಯೋ ಮತ್ತು ಏರ್ಟೆಲಲ್ಲಿ ಅಂತೂ ಇಷ್ಟು ಕಡಿಮೆಗೆ ಅಂತೂ ಇಲ್ವೇ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದು ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸಿ, ಸರಿನಾ? ಇದು ಒಂದು ರೀಚಾರ್ಜ್ ಪ್ಲಾನ್ ಆಗಿತ್ತು. ಇನ್ನೊಂದು ರೀಚಾರ್ಜ್ ಪ್ಲಾನ್ ಬಗ್ಗೆ ಕೂಡ ತಿಳಿಸ್ಕೊಡ್ತೇನೆ. ನೆಕ್ಸ್ಟ್ ರೀಚಾರ್ಜ್ ಪ್ಲಾನ್ ಬಂದು ಏಳ್ನೂರ ತೊಂಬತ್ತ ಏಳು ರೂಪಾಯಿಗೆ ಇರುತ್ತೆ. ಇದು ಮುನ್ನೂರು ದಿನಗಳ ವ್ಯಾಲಿಡಿಟಿ ಇರುವಂಥದ್ದು, ಅಂದರೆ ಹತ್ತು ತಿಂಗಳ ವ್ಯಾಲಿಡಿಟಿ ಇರುವಂಥದ್ದು. ಆದರೆ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದ್ದಾವೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಕೇವಲ ಸ್ಟಾರ್ಟಿಂಗಿಂದ ಏನು ಸಿಕ್ಸ್ಟಿ ಡೇಸ್ ಇರುತ್ತಲ್ವ, ಅರವತ್ತು ದಿನಗಳ ಕಾಲ, ಅಲ್ಲಿವರೆಗೂ ಮಾತ್ರ ಅನ್ಲಿಮಿಟೆಡ್ ಕಾಲ್ಸ್ ಇರುತ್ತೆ. ಎಷ್ಟು ಬೇಕಾಗಿದ್ದರೂ ನೀವು ಕಾಲ್ಸನ್ನು ಮಾಡ್ಕೊಳ್ಬಹುದು. ಪ್ರತಿದಿನ ಕೂಡ ನೂರು ಎಸ್ ಎಮ್ ಎಸ್ಗಳು ಕೂಡ ಸಿಗ್ತಾ ಇರ್ತವೆ. ಮತ್ತು ಪ್ರತಿದಿನ ನಿಮಗೆ ಎರಡು ಜಿ ಬಿ ಡೇಟಾ ಕೂಡ ಸಿಗುತ್ತೆ. ಆದರೆ ಸ್ಟಾರ್ಟಿಂಗ್ ಅರವತ್ತು ದಿನಗಳು ಏನಿರ್ತವೆ ಅಲ್ವಾ, ಅಲ್ಲಿವರೆಗೂ ಮಾತ್ರ ಅನ್ಲಿಮಿಟೆಡ್ ಆಗಿ ಕಾಲ್ಸ್ ಅನ್ನುವಂಥದ್ದು ಇರುತ್ತೆ ಸ್ನೇಹಿತರೆ. ನೆಕ್ಸ್ಟು ಇನ್ನು ಯಾವ ರೀಚಾರ್ಜ್ ಪ್ಲಾನ್ ಇದೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಬೆಸ್ಟ್ ರೀಚಾರ್ಜ್ ಪ್ಲಾನ್ ಅಂತಂದರೆ ಅದು ಸಾವಿರದ ನೂರ ತೊಂಬತ್ತ ಎಂಟು ರೂಪಾಯಿಯ ರೀಚಾರ್ಜ್ ಪ್ಲಾನ್. ಇದರ ಮಾನ್ಯತೆ ಎಲ್ಲಿವರೆಗೂ ಇರುತ್ತೆ ಅಂದರೆ ದೀರ್ಘಾವಧಿ ಮಾನ್ಯತೆ ಅಂತಲೇ ಹೇಳಬಹುದು. ಯಾಕೆ ಅಂತಂದರೆ ಮುನ್ನೂರ ಅರವತ್ತ ಐದು ದಿನಗಳು ಅಂತಂದರೆ ಒಂದು ವರ್ಷದ ವ್ಯಾಲಿಡಿಟಿ ಇರುವಂತಹ ಒಂದು ರೀಚಾರ್ಜ್ ಪ್ಲಾನ್ ಇದಾಗಿರುತ್ತೆ. ಇವತ್ತೇನಾದರೂ ನೀವು ರೀಚಾರ್ಜ್ ಮಾಡಿದ್ರೆ ನೆಕ್ಸ್ಟ್ ಇನ್ನು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ನೆಕ್ಸ್ಟ್ ರೀಚಾರ್ಜ್ ಮಾಡುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದಿಷ್ಟು ಆಗಿತ್ತು ಅತಿ ಕಡಿಮೆ ಬೆಲೆಯೊಳಗಡೆ ಮೂರು ರೀಚಾರ್ಜ್ ಪ್ಲಾನ್ಗಳು. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ please. Thank you for watching.